ಎಲ್ಲ ಇಲ್ಲಿ ಸೇರಿರುವಂಥ ಎಲ್ಲ ಭಕ್ತಾದಿಗಳೇ, ಮುಖಂಡರುಗಳೇ, ನಮ್ಮ ಸಮೃದ್ಧಿ ಮಂಜುನಾಥ್ ಅವರು ಫ್ರೀ ಬಸ್ಗಳು ಹಾಕಿದ್ದಾರೆ. ಅವರು ಗೆಲ್ಲೋಕೆ ಮುಂಚೆ ಏನೂ ಹಾಕಿದ್ರು, ಮತ್ತು ಗೆದ್ದ ಮೇಲೂ ವರ್ಷ ವರ್ಷ ಕೊಡ್ತಾ ಇದ್ದಾರೆ. ಎಲ್ಲ ಮಾಲೆ ಹಾಕಿರುವಂಥ ಎಲ್ಲ ಭಕ್ತರಿಗೂ ಎಲ್ಲರೂ ಹೋಗಿ ಸುಗಮವಾಗಿ ಹೋಗಿ ಬರಲು ಅಂತ ಪ್ರಾರ್ಥನೆ ಮಾಡ್ತೀನಿ.
ಪರಾಶಕ್ತಿ, ಓಂ ಶಕ್ತಿ. ಎಲ್ರಿಗೂ ನಮಸ್ಕಾರ. ಏನೇ ದಿನ ಮುಷ್ಟೂರು ಪಂಚಾಯತಿ ಕಡಗನಹಳ್ಳಿ ಗ್ರಾಮದಲ್ಲಿ ಓಂ ಶಕ್ತಿ ಮಾಲ್ದಾರ್ಗೆ ಆ ಓಂ ಶಕ್ತಿ ಮೇಲ್ಮತ್ತು ದೇವಸ್ಥಾನಕ್ಕೆ ಹೋಗಿ ಆ ದೇವರ ಆಶೀರ್ವಾದ ಪಡ್ಕೊಂಡು ಆ ದೇವರ ಕೃಪೆಯಿಂದ ಎಲ್ಲರೂ ಚೆನ್ನಾಗಿರ್ಬೇಕಂತ ಇತ್ತು ಕಡಗನಹಳ್ಳಿ ಗ್ರಾಮದಲ್ಲಿ ಈ ಪೂಜೆ ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ. ಇದಕ್ಕೆ ನಮ್ಮ ಭಾಗದ ಹಿರಿಯರು, ದೊಡ್ಡ ನಾಯಕರು ಆದ ನಗವಾರ ರೆಡ್ಡಣ್ಣವರು ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ಕಡಗನಲ್ಲಿ ಮುಖಂಡರಾದ ರೆಡ್ಡಪ್ಪನವರು ಆಗಮಿಸಿದ್ದಾರೆ. ಅದೇ ರೀತಿ ಚೆಂಗೇಗೌಡರು ಮತ್ತು ನಾರಾಯಣಾಚಾರ್ಯ ಮತ್ತು ಸುಬ್ರಹ್ಮಣ್ಯ ಮತ್ತು ಎಲ್ಲ ನಾಯಕರು, ಮುಖಂಡರು ಮತ್ತು ಗ್ರಾಮದ ಸದಸ್ಯರು ಎಲ್ಲರೂ ಬಂದು ಇವತ್ತು ಈ ಪೂಜೆ ಕಾರ್ಯಕ್ರಮದ ಮುಖ್ಯವಾಗಿ ಓಂ ಶಕ್ತಿ ಮಾಲ್ದಾರರು ಮತ್ತು ಮಾಧ್ಯಮ ಮಿತ್ರರು ಎಲ್ರಿಗೂ ನಮಸ್ಕರಿಸ್ತಾ, ಏನು ನಮ್ಮ ನಿಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮಂಜಣ್ಣವರು ಸುಮಾರು 7 ವರ್ಷಗಳಿಂದ ಬಸ್ಸನ್ನು ಕಳಿಸ್ತಾ ಇದ್ದಾರೆ. ಎಲೆಕ್ಷನ್ ಮುಂಚೆನೆ ಬಸ್ಸುಗಳು ಕಳಿಸಿದ್ರು, ಆಮೇಲೆ ಎಲೆಕ್ಷನ್ ಆದ್ಮೇಲೆ ಕೂಡ ಕಳಿಸ್ತಾ ಇದ್ದಾರೆ. ಸುಮಾರು 300, 400, 500 ಬಸ್ಸು, ಎಷ್ಟು ಬಸ್ ಆದ್ರೂ ಕಳಿಸ್ತಾ ಇದಾರಲ್ವಾ? ಏನ್ ಕಳಿಸ್ತಾ ಇದಾರೆ ಅಂದ್ರೆ ನೀವೆಲ್ಲರೂ ಆಶೀರ್ವಾದ ಮಾಡೋದ್ರಿಂದ ಅವರು MLA ಆದ್ರು. ನಿಮ್ಮೆಲ್ಲರ ಆಶೀರ್ವಾದದಿಂದ ಅವ್ರು MLA ಆದ್ರು. ಅದಕ್ಕೋಸ್ಕರ ನಮ್ಮ ತಾಯಂದ್ರು ಎಲ್ಲರೂ ಚೆನ್ನಾಗಿರ್ಬೇಕು, ಎಲ್ಲರೂ ಆರೋಗ್ಯ ಇರಬೇಕು ಅಂತೇಳಿ ಇವತ್ತು ಪ್ರತಿ ವರ್ಷನೂ ಅವರು ಬಸ್ಸುಗಳನ್ನು ಕಳಿಸ್ತಾ ಇದ್ದಾರೆ ಅಂದ್ರೆ ನಾವೆಲ್ಲರೂ ಚೆನ್ನಾಗಿರ್ಬೇಕಂತ. ಯಾಕಂದ್ರೆ ನೀವೆಲ್ಲರೂ ಆಶೀರ್ವಾದದಿಂದ ಅವ್ರು MLA ಆಗಿದ್ದಾರೆ, ಅವ್ರು MLA ಆಗಿದ್ದಾರೆ. ಆ MLA ಆಗಿರೋದ್ರಿಂದ ಅವರು ನಿಮ್ಮ ಋಣ ತೀರಿಸ್ಬೇಕು. ನೀವು ನಮ್ಗೆ ಒಂದು ಆಶೀರ್ವಾದ ಮಾಡಿದರೆ ನಿಮ್ಮ ಋಣ ತೀರಿಸ್ಬೇಕು, ನೀವೆಲ್ಲರೂ ಆರಾಮಾಗಿರ್ಬೇಕು, ಚೆನ್ನಾಗಿರ್ಬೇಕು ಅಂತೇಳಿ ಇವತ್ತು ಒಂದು ಬಸ್ಸುಗಳನ್ನು ಅಲ್ಲಿ ಅಲ್ಲಿ ಕಳಿಸ್ತಾರೆ. 1, 2, 2, 3, 4 ಬಸ್, ಎಷ್ಟು ಬಸ್ ಬೇಕಾದ್ರೂ ಕಳಿಸ್ತಾ ಇದ್ದಾರೆ. ಏನು ಅಂದ್ರೆ ಇವತ್ತು ನಮ್ಮ ಸಮೃದ್ಧಿ ಮಂಜಣ್ಣವರು ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಒಳ್ಳೆ ಒಂದು ಇವಾಗ ನಿಮ್ಗೆ ಗೊತ್ತೇ ಹಂಗೆ ಈ ರೋಡು ಸುಮಾರು 2 ಕೋಟಿ ಅನುದಾನದಲ್ಲಿ ರೋಡ್ ಆಗಿದೆ ನಮ್ಗೆ ಅಲ್ವಾ? ಅದಕ್ಕೋಸ್ಕರ ನಮ್ಗೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳು ಸಹ ಅವ್ರಿಗೆ ಹೆಚ್ಚಿನ ರೀತಿಯಲ್ಲಿ ನೀವು ಆಶೀರ್ವಾದ ಮಾಡಿ ಅವ್ರಿಗೆ ಇನ್ನೂ ಹೆಚ್ಚಿನ ಅಧಿಕಾರ ಕೊಟ್ರೆ ನಮ್ಗೆ ಇನ್ನೂ ಒಳ್ಳೆ ಸೇವೆಗಳು ಮಾಡೋಕ್ಕೆ ಒಳ್ಳೇದಾಗುತ್ತೆ. ಯಾವುದೇ ಒಂದು ಮಂಜಣ್ಣವರ ಒಂದು ಇದರಲ್ಲಿ ನೇತೃತ್ವದಲ್ಲಿ ನಡೆಯುವಾಗ ನೀವೆಲ್ಲರೂ ಆಶೀರ್ವಾದ ಮಾಡಿ ಎಲ್ರಿಗೂ ಅವ್ರಿಗೆ ಆಶೀರ್ವಾದ ಮಾಡಿದ್ರೆ ನಾವೆಲ್ಲ ಚೆನ್ನಾಗಿರ್ತೀವಿ. ಅದೇ ರೀತಿ ಅದು ಇಷ್ಟು ನಮಗೆ ಒಂದು ಸಹಾಯ ಮಾಡ್ತಾ ಸಮೃದ್ಧಿ ಮಂಜಣ್ಣವ್ರಿಗೆ ಅವರು ಮತ್ತು ಅವ್ರ ಕುಟುಂಬವರು ಎಲ್ಲರೂ ಚೆನ್ನಾಗಿರ್ಬೇಕಂತೇಳಿ ಆ ದೇವ್ರ ಹತ್ರ ನಾವು ಮನವಿ ಮಾಡ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡ್ ಬರ್ಬೇಕು. ಅದೇ ರೀತಿ ನಾವೆಲ್ಲರೂ ಭಕ್ತಾದಿಗಳೆಲ್ಲ ಹೋಗಿ ಆ ಮೇಲ್ಮರುವತ್ತೂರು ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀವಿ. ಮಕ್ಕಳ ಜೊತೆಯಲ್ಲಿ ಇರ್ತಾರೆ, ಹುಷಾರಾಗಿ ಕರ್ಕೊಂಡೋಗಿ ಹುಷಾರಾಗಿ ಬರ್ಬೇಕು. ಯಾಕಂದ್ರೆ ಫುಲ್ ಲಕ್ಷಾಂತರ ಭಕ್ತಾದಿಗಳಲ್ಲಿ ಇರ್ತಾರೆ. ನಮ್ಮ ಬಸ್ಸಲ್ಲಿ ಹತ್ತಾಗ ನಮ್ಮ ಪಕ್ಕ ಸೀಟಲ್ಲಿ ಇದ್ದಾರಾ ಇಲ್ವೋ ನೋಡ್ಕೊಂಡು ಫೋನ್ ಮಾಡಿ ಕರ್ಸ್ಕೊಂಡು 5 ನಿಮಿಷ ಲೇಟ್ ಆದ್ರೂ ಕರ್ಕೊಂಡ್ ಬರ್ಬೇಕು. ಅದೇ ರೀತಿ ಆ ದೇವರ ಒಂದು ಪ್ರಾರ್ಥನೆಯಿಂದ ಒಳ್ಳೆ ಮಳೆ ಬಿದ್ದು ಒಳ್ಳೆ ಬೆಳೆ ಆಗಿ ಎಲ್ಲರೂ ನಾವು ಚೆನ್ನಾಗಿರ್ಬೇಕು. ನಾವೆಲ್ಲರೂ ರೈತರಲ್ವಾ, ನಾವೆಲ್ಲರೂ ಚೆನ್ನಾಗಿರ್ಬೇಕು, ನಮ್ಮ ಊರು ಚೆನ್ನಾಗಿರ್ಬೇಕು, ನಮ್ಮ ತಾಲೂಕು ಚೆನ್ನಾಗಿರ್ಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ಆ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಂಡು ನೀವು ಆರಾಮಾಗಿ ಹೋಗಿ ಆರಾಮಾಗಿ ಬರ್ಬೇಕು ಅಂತೇಳಿ ನಿಮ್ಮೆಲ್ಲರೂ ನಮಸ್ಕರಿಸ್ತಾ ಓಂ ಶಕ್ತಿ.